ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬಸವ ಜಯಂತಿ ಆಚರಣೆ ಕುರಿತು ಬಸವ ಜಯಂತಿ ಉತ್ಸವ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಕೇಳಿ.
ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರಿ ಮುಂದಿನ ಪತ್ರಿಕಾ ಪ್ರಕಟಣೆಯನ್ನು ಮಾಡಬೇಕಂತೇಳಿ ವಿನಂತಿಸಿಕೊಳ್ತೇನೆ.
ಕಾರ್ಯಕ್ರಮದ ಇಪ್ಪತ್ತೆಂಟನೇ ತಾರೀಕಿಗೆ ಮುಂಜಾನೆ ಇಷ್ಟಲಿಂಗ ಪೂಜಾ ಶರಣ ಉದ್ಯಾನದಲ್ಲಿ ನಡೆಯಲು ಆಗುತ್ತದೆ. ಅದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಅಕ್ಕ ಗಂಗಾಂಬಿಕಾ ಅಕ್ಕನವರು ನಡೆಸಿಕೊಡಲಿದ್ದಾರೆ. ಅಧ್ಯಕ್ಷತೆ ಅಕ್ಕ ವಿಜಯಶ್ರೀ ಬಶೆಟ್ಟಿ, ಅಧ್ಯಕ್ಷರು ಮಹಿಳಾ ಸಂ ಬಸವ ಜಯಂತಿ ಉತ್ಸವದ ಮಹಿಳಾ ಅಧ್ಯಕ್ಷರು, ನಮ್ಮ ಮುಖ್ಯ ಅತಿಥಿಗಳು ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಕುಂತಲಾ ಬೆಲ್ದಾಳೆ ಅವರು, ಅನೇಕ ಥರ ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲ ಶರಣರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ಇಪ್ಪತ್ತು ಎಂಟನೇ ತಾರೀಕಿಗೆ ಸಾಯಂಕಾಲ ಉದ್ಘಾಟನೆ ಸಮಾರಂಭ. ಉದ್ಘಾಟನೆ ಎಲ್ಲಿ ಅಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು ಅನುಭವ ಮಂಟಪ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಲಿರುತ್ತದೆ. ದಿವ್ಯ ನೇತೃತ್ವ ವಹಿಸಿರುವ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರುಬಸವೇಶ್ವರ ಸಂಸ್ಥಾನ ಮಠ ಹುಲಸೂರು, ದಿವ್ಯ ಸಮ್ಮುಖ ಪೂಜ್ಯ ಶ್ರೀ ಡಾಕ್ಟರ್ ಅಕ್ಕ ಗಂಗಾಂಬಿಕಾ ಬಸವಶಿವ ಪ್ರತಿಷ್ಠಾನ ಅಕ್ಕನವರು, ಉದ್ಘಾಟಕರಾಗಿ ನಮ್ಮ ಬೀದರಿನ ಸಂಸದರು ಆತ್ಮೀಯರಾಗಿರ್ತಕ್ಕಂಥ ಶರಣ ಸಾಗರ್ ಖಂಡ್ರೆ ಅವರು ಆಗಮಿಸಲಿದ್ದಾರೆ. ಗುರುಪೂಜೆ ನಮ್ಮ ನಿಮ್ಮ ಎಲ್ಲರ ಹಿರಿಯರು ತಂದೆ ಸಮಾನರಾಗಿರ್ತಕ್ಕಂಥ ಶರಣ ಶಿವಶರಣಪ್ಪ ವಾಲಿಯಪ್ಪನವರು ಬರಲಿದ್ದಾರೆ. ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ಅಪ್ಪೆ ಅಪ್ಪೆಗೆರೆ ಸೋಮಶೇಖರ್ ಅವರು ಬರ್ ಬರಲಿದ್ದಾರೆ. ಅನೇಕ ನಮ್ಮ ಬಸವ ಜಯಂತಿಯ ಉತ್ಸವದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಲಹಾ ಸಮಿತಿಯ ಹಿರಿಯರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇಪ್ಪತ್ತೆಂಟನೇ ತಾರೀಕಿಗೆ ಅದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮತ್ತೆ ವಚನ ಗುರು ವಚನ ಪಾರಾಯಣ ಸ್ಥಳ ಅದು ಶರಣ ಉದ್ಯಾನದಲ್ಲಿ ಮಾಡಲಾಗುತ್ತದೆ. ಆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮುಂಜಾನೆ ಆರು ಗಂಟೆಗೆ ಅಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಅಕ್ಕ ಗಂಗಾಂಬಿ ಗಂಗಾಂಬಿಕಾ ಅಕ್ಕನವರ ನೇತೃತ್ವದಲ್ಲಿ ನಡೆಯಲಿದೆ. ಇದಕ್ಕೆ ಅಧ್ಯಕ್ಷತೆಯನ್ನು ನಮ್ಮ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಕೌಟ್ಗೆ ಅವರು ಅಧ್ಯಕ್ಷತೆ ವಹಿಸಿರುತ್ತಾರೆ. ಮುಖ್ಯ ಅತಿಥಿಗಳಾಗಿ ಸುಷ್ಮಾ ಚಂದ್ರಶೇಖರ್ ಪಾಟೀಲ್ ಅವರಾಗಲಿ, ಡಾಕ್ಟರ್ ದೇವಿಕಾ ನಾಗುರಿ ಅಕ್ಕರವರು, ಶೀಲಾ ಸೋಮಶೇಖರ್ ಪಾಟೀಲ್ ಗಾರ್ಗೆ ಅಕ್ಕನವರು, ಅದೇ ಥರ ಎಲ್ಲ ನಮ್ಮದು ಮಹಿಳಾ ಸಂಘಟನೆದ ಎಲ್ಲ ಅಕ್ಕಂದಿರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ. ಅದೇ ಥರ ರಾತ್ ರಾತ್ರಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವಚನ ಸಂಗೀತ ಕಾರ್ಯಕ್ರಮ ಸಂಜೆ ಆರು ಗಂಟೆಗೆ. ಅದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರ ಸಾನ್ನಿಧ್ಯದಲ್ಲಿ ನಡೆಯುತ್ತದೆ. ಸ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಬಸವ ಧರ್ಮಪೀಠ ಬಸವ ಕಲ್ಯಾಣ, ಪೂಜ್ಯ ಶ್ರೀ ಸಿದ್ದರಾಮ ಶರಣರು ಬೆಲ್ದಾಳ್ ಬಸವ ಯೋಗೇಶ್ವರ ಯೋಗಾಶ್ರಮ ಕೌಟಾಬಿ, ಪೂಜ್ಯ ಶ್ರೀ ಜ್ಯೋತಿರ್ಮಯೇಂದ್ರ ಸ್ವಾಮೀಜಿ ರಾಮಕೃಷ್ಣ ಆಶ್ರಮ ಬೀದರ್, ಪೂಜ್ಯ ಶ್ರೀ ಮಾತೆ ಮೈತ್ರಾದೇವಿ ಗುರುಭದ್ರೇಶ್ವರ ಚೌಕಿಮಠ್ ನಿಡ್ವಂಚ. ಬಸವೇಶ್ವರ ಸರ್ಕಲದಲ್ಲಿ ಭವ್ಯವಾದ ಒಂದು ಮೆರವಣಿಗೆ, ಭವ್ಯವಾದ ಮೆರವಣಿಗೆಯಲ್ಲಿ ಇದಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಚಿದಂಬರಾಶ್ರಮ ಗುಂಪ, ಪೂಜ್ಯ ಶ್ರೀ ಡಾಕ್ಟರ್ ಅಕ್ಕ ಗಂಗಾಂಬಿಕೆ ಅವರು, ಪೂಜ್ಯ ಶ್ರೀ ಮಹನೀಪ್ರ ಪ್ರಭುದೇವ ಮಹಾಸ್ವಾಮಿಗಳು. ಇದು ಉದ್ಘಾಟಕರಾಗಿ ನಮ್ಮ ಬೀದರಿನ ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬರು ಬರ್ತಾ ಇದ್ದಾರೆ. ಅದೇ ಥರ ರಹೀಂ ಖಾನ್ ಸಾಹೇಬರು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಅವರು ಶಾಸಕರು ದಕ್ಷಿಣ ಅವರು ಕೂಡ ಬರ್ತಾ ಇದ್ದಾರೆ. ಅಶೋಕ್ ಖೇಣಿ ಅವರು, ಬಂಡೆಪ್ಪ ಕಾಶೆಂಪುರ ಅವರು, ರಘುನಾಥ್ ಮಲ್ಕಾಪುರ್ ಅವರು ಮಾಜಿ ಸಭಾಪತಿಗಳು, ಅಮೃತ್ ಚಿಮಕೋಡೆ ಅವರು. ಇದು ವಚನ ಪಟ್ಟಣವನ್ನು ನಮ್ಮ ಶಿಲ್ಪಾ, ನಮ್ಮ ಬೀದರಿನ ಜಿಲ್ಲಾಧಿಕಾರಿಗಳಂತ ಶಿಲ್ಪಾ ಶರ್ಮಾ ಅವರು ಬರ್ತಾ ಇದ್ದಾರೆ. ಬೀದರಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಮೊಗೋಲೆ ಅವರು ಬರ್ತಾ ಇದ್ದಾರೆ. ಪ್ರದೀಪ್ ಗುಂಟೆ ಅವರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಬೀದರಿನ ಅನೇಕ ಜನ ಹಿರಿಯರು, ಎಲ್ಲ ಹಿರಿಯರು, ಎಲ್ಲ ಸಂಘಟನೆಯ ಎಲ್ ನಮ್ಮೊಂದಿಗೆ ಎಲ್ಲ ಸಂಘಟನೆಗಳು, ಇದು ಅದು ಸಂಘಟನೆ ಅಂತ ಹೇಳಕ್ಕಾಗಲ್ಲ, ಭಾಳ ಎಲ್ಲ ಸಂಘಟನೆಗಳು ಅದಾವ. ಅಷ್ಟು ಸಂಘಟನೆ ಎಲ್ಲ ಹಿರಿಯರು ಎಲ್ಲ ಜನ ಬಂದು ಭವ್ಯವಾದಂಥ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಮಯಕ್ಕೆ ಸರಿಯಾಗಿ ಐದೂವರೆ ಗಂಟೆಗೆ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ಐದೂವರೆಗೆ ಸ್ಟಾರ್ಟ್ ಮಾಡಿದ್ದು ಎಲ್ಲ ವೇದಿಕೆ ಕಾರ್ಯಕ್ರಮ ಮುಗಿಸ್ಕೊಂಡು ಆರೂವರೆಗೆ ನಮ್ಮದು ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಎಲ್ಲಿಗೆ ಅಂದ್ರೆ ಚೌಬಾರ, ಚೌಬಾರಿಂದ ಸ್ಟಾರ್ಟ್ ಆಗಿ ಗವನ್ ಚೌಕ್, ಗವನ್ ಚೌಕ್ಲಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ಲಿಂದ ಪೂರಾ ಎತ್ತಕ್ಕೆ ಹರಳೆ ಚೌಕಿಗೆ ಬಂದು ಮುಕ್ತಾಯ ಆಗ್ತದೆ ಡಿ ಸಿ ಆಫೀಸ್ ಬಲ್ಲಿ ಬಂದು. ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಅದೇ ಥರ ನಮ್ಮದು ಇದೇ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದರಿಂದ ಐದು ಗಂಟೆವರೆಗೆ ಲಿಂಗೈಕ್ಯ ಶಕುಂತಲಾ ವಾಲಿ ಅವರ ಒಂದು ಶ್ರಮಣಸ್ಥವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ವಾಲಿಶ್ರೀ ಆಸ್ಪತ್ರೆಯಲ್ಲಿ ಮಾಡಲಾಗಿರುತ್ತದೆ. ಅದಕ್ಕೂ ಕೂಡ ತಾವು ಎಲ್ಲರೂ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ಇದಕ್ಕೆ ಸಹಕಾರ ಮಾಡಿ ಆದಷ್ಟು ಆ ಎಲ್ಲರಿಗೂ ಪ್ರಚಾರ ಕೊಟ್ಟು ಜಾಸ್ತಿ ಜಾಸ್ತಿ ತಾವು ಇದಕ್ಕೆ ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾ ಕಳಕಳಿಯಿಂದ ಕೇಳ್ಕೊಂಡು, ಎಲ್ಲ ನಮ್ಮ ಹಿರಿಯರ ಬಂದಿದ್ರಿ, ಎಲ್ಲರೂ ನಮ್ಮ ಪತ್ರಕರ್ತರಿಗೂ ನಮ್ಮ ಹಿರಿಯರಿಗೂ ನಮ್ಮ ಬಸವಣ್ಣನವರು ಹೇಳಿದ್ದಾರೆ, ಯಾರು ಪೂಜೆ ಮಾಡ್ಕೊಂಡವ್ರು ಬರ್ತಾರೋ ಎಲ್ಲ ಸಮಾಧಾನ ಇರುತ್ತೆ ಅಂತ. ಈಗ ನಮ್ಗೆ ಭಾಳಷ್ಟು ನಮ್ಮ ದೇಶದ ಮೇಲೆ ಭಾಳಷ್ಟು ಒಂದು ಗಂಡಾಂತರ ಆಗಿದೆ, ಅದು ಎಲ್ಲರಿಗೂ ದುಃಖದ ವಿಷಯ. ಆದ್ರೆ ಏನು ಮಾಡೋಕ್ಕಾಗುತ್ತೆ, ನಮ್ಮದು ಅದು ದುಃಖದ ವಿಷಯಕ್ಕೆ ನಾವೇನು ಮಾಡ್ತೀವಿ, ಈಗ ಅದು ಶಾಂತಿ ಆಗಲಿ, ಒಳ್ಳೇದಾಗಲಿ, ಒಳ್ಳೇದು ನಡೀಲಿ ಅಂತೇಳಿ ಲಿಂಗ ಪೂಜೆ ನಾವು ಮಾಡ್ತಾ ಇದ್ದೀವಿ. ಲಿಂಗ ಪೂಜೆ ಇಪ್ಪತ್ತೆಂಟನೇ ತಾರೀಕಿಗೆ ಮುಂಜಾನೆ ಲಿಂಗ ಪೂಜೆ ಮಾಡ್ತಾ ಇದ್ದೀವಿ. ಅದೇ ಸಾಯಂಕಾಲ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಎಲ್ಲ ನಮ್ಮ ಪೂಜ್ಯರು ಎಲ್ಲರೂ ಕರೆಸಿ ನಾವು ಒಂದು ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ವಚನ ಪಾರಾಯಣ ಅಂತೇಳಿ ಮಾಡ್ತಾ ಇದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಓ ಜೈ ಜವಾನ್ ಅಂತೇಳಿ ಒಂದು ನಾಟಕ ಮಾಡ್ತಾ ಇದ್ದೀವಿ. ಜೈ ಜವಾನ್ ಅಂತ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ದೇಶದ ಅಭಿಮಾನ ಎಲ್ಲರ ಬಲ್ಲಿ ಹುಟ್ಟಲಿ, ದೇಶದ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಬರಲಿ, ಮತ್ತೊಂದು ನಮ್ಮ ದೇಶದ ಮೇಲೆ ಆಗ್ತಾ ಇದೆ ಎಂಬುದು ಎಲ್ಲರಿಗೂ ಗೊತ್ತಾಗಲಿ ಅಂಥೇಳಿ ನಾವು ಅದು ಜೈ ಜವಾನ್ ಅಂತ ಒಂದು ನಾಟಕ ಪ್ರದರ್ಶನ ಮಾಡ್ತಾ ಇದ್ದೀವಿ. ಆದ್ರೆ ಪ್ರತಿ ವರ್ಷದಂತೆ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಮಾ ಆಗ್ತಾ ಇದ್ದೇವೆ. ಆ ಜಾತಿಗೆ ನಾವು ಯಾವುದು ಈ ಘಟನೆ ಆಗ್ಯದ ಅಂತೇಳಿ ಒಂದು ಜಯಂತಿ ಅಂತೂ ನಿಂದ್ರಿಸಕ್ಕೆ ಆಗ ಆಗ್ತಾ ಇಲ್ಲ. ಅದ್ರ ಕಡೆಯಿಂದ ಆ ಜಯಂತಿಯನ್ನು ನಾವೆಲ್ಲರೂ ನಮ್ಮ ಬಸವ ಬಸವಪರ ಸಂಘಟನೆದು ಎಲ್ಲ ನಮ್ಮ ಅಣ್ಣಂದಿರು, ಎಲ್ಲ ನಮ್ಮ ಹಿರಿಯರು, ಎಲ್ಲ ಸಂಘಟನೆದವರು ಕುಂತಿ ಒಂದು ಒಳ್ಳೆ ಒಂದು ಮೆರವಣಿಗೆ ಮಾಡೋಣ ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಆ ನಿರ್ಧಾರಕ್ಕೆ ನಾವೆಲ್ಲ ಬದ್ಧಾಗಿ ಇವಾಗ ನನಗೆ ಬಸವ ಜಯಂತಿ ಅಧ್ಯಕ್ಷ ಅಂತ ಪ್ರತಿಯೊಬ್ಬ ವರ್ಷಕ್ಕೊಬ್ಬರಿಗೆ ಮಾಡ್ತಾರೆ. ಈ ವರ್ಷ ನನಗೆ ಆರಿಸಿದ್ದಾರೆ ಎಲ್ಲ ನಮ್ಮ ಸಮಾಜದವ್ರು ಕುಂತು. ಅದಕ್ಕಾಗಿ ನಾನು ಎಲ್ಲ ನಮ್ಮ ಹಿರಿಯರಲ್ಲಿ ಕೇಳ್ಕೊಂಡು ಒಂದು ಇದಕ್ಕೆ ಒಂದು ಬದ್ಧವಾಗಿ ಇವತ್ತು ಬಸವ ಜಯಂತಿ ಒಂದು ಆಚರಿಸ್ಲಾಕ ನಾವೆಲ್ಲ ನಿರ್ಧಾರ ಮಾಡಿದೆವು. ಮೂವತ್ತನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಯಿಂದ ಸಂಜೆ ಹನ್ನೆರಡು ಒಂದು ತಾಸು ಒಂದೂವರೆ ತಾಸು ತನಕ ಇದು ಮೆರವಣಿಗೆ ನಡೀತಿದೆ. ಆ ಮೆರವಣಿಗೆಯಲ್ಲಿ ತಾವು ಎಲ್ಲ ಬಂದು ಸಹಕಾರ ನೀವು ಮಾಡ್ಬೇಕಂತೇಳಿ ಎಲ್ಲ ಮಾಧ್ಯಮದವ್ರದ್ದಾಗಲಿ, ಎಲ್ಲ ನಮ್ಮ ಸಂಘಟನೆದವ್ರದ್ದಾಗಲಿ ಎಲ್ಲರಿಗೂ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಶರಣು ಶರಣಾರ್ಥಿ.
ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಹಿರಿಯರು, ಗಣ್ಯರು ಹಾಗೂ ನಮ್ಮ ಬೀದರಿನ ಎಲ್ಲ ಓಣೆಗಳಿಂದ ಮತ್ತು ಹಳ್ಳಿ ಕಡೆಯಿಂದ ಎಲ್ಲರಿಗೂ ಕೂಡ ಆಹ್ವಾನಿಸ್ತಾ ಇದ್ದೇವೆ. ಈ ಸಲ ಬಹಳ ವಿಜೃಂಭಣೆಯಿಂದ ಲೈಟಿಂಗ್ನು ಕೂಡ ಮಾಡ್ತಾ ಇದ್ದೇವೆ ನಾವು. ಈ ಸಲ ದೀಪಾಲಂಕಾರ, ಕಟೌಟು ಬಹಳ ಅಂದ್ರೆ ಬಹಳ ವಿಜೃಂಭಣೆಯಿಂದ ಅಪ್ಪ ಬಸವಣ್ಣವರ ಜಯಂತಿ ಇಷ್ಟು ವಿಜೃಂಭಣೆ ಮಾಡ್ತೇವೆ ಅಂದ್ರೆ ಜನ ಹೆಚ್ಚಿಗೆ ಸೇರ್ಬೇಕು ಮತ್ತು ಎಲ್ಲ ಹಳ್ಳಿ ಕಡೆ ಹೋಗಿ ಪ್ರಚಾರವನ್ನು ಪಟ್ಟಿ ಜನವನ್ನು ಹೆಚ್ಚಿಗೆ ಸೇರಿಸಿ ಶರಣ ಬಂಧುಗಳು, ಅಣ್ಣ ತಮ್ಮರು, ಅಕ್ಕ ತಂಗಿಯರು ಎಲ್ಲರೂ ಸೇರಿಸಿ ಬಹಳ ಅತಿ ವಿಜೃಂಭಣೆಯಿಂದ ಆಚರಿಸಿ ಬರ್ತೇವೆ. ಎಲ್ಲರೂ ಬಂದು ಭಾಗಿಯಾಗಬೇಕಂತೇಳಿ ಸಮಾಜದ ಗಣ್ಯರಿಗೂ ಎಲ್ಲ ಊರಿನ ಶರಣರಿಗೂ ತಿಳಿಸುತ್ತಾ ತಾವು ಕೂಡ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಇದನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿಯೂ ಕಳಕಳಿಯನ್ನು ವಿನಂತಿ.
ನೆಕ್ಸ್ಟು ಬಸವ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.